ಮೆಟ್ಲತ್ರ ಎಂಟ್ರೆನ್ಸ್ ಹತ್ರ ಹತ್ಬೇಕಾದಾಗ ಇಲ್ಲಿ ಒಂದು ಮಹಾವಿಷ್ಣು ರಂಗಸ್ವಾಮಿದ ಒಂದು ಶಿಲೆ ಮಾಡಿಸಿದ್ವಿ. ಇಲ್ಲಿ ವಿಷ್ಣುದ ಅವತಾರದಲ್ಲಿ ಒಂದು ಶಿಲೆ ಮಾಡಿಸಿದ್ವಿ. ಅಲ್ಲಿ ನಿನ್ನೆ 7 ಗಂಟೆಯಲ್ಲಿ ಏನಾಗಿದೆ, ಯಾರೋ ಬಂದು ಇಲ್ಲಿ ಕಲ್ಲ ತಲೆ ಮೇಲೆ ಎತ್ತಾಕಿ ಕಾಲಲ್ಲಿ ಒದ್ದಿ ಶಿಲೆನ ಒಡೆದಾಕ್ಬಿಟ್ಟವನೆ, ಶಿಲೆನ ಒಡೆದಾಕ್ಬಿಟ್ಟವನೆ. ಈಗ ಶಿಲೆ ಒಡೆದಾಕಿರೋದ್ರಿಂದ ಮಾಡಿಸಿರೋರ್ಗೂ ನೋವಾಗ್ತಾ ಇದೆ, ಇಲ್ಲಿ ಬರೋ ಭಕ್ತಾದಿಗಳಿಗೂ ನೋವಾಗ್ತಾ ಇದೆ. ಇಲ್ಲಿ ತುಂಬ ನಮಗೆ ಇಲ್ಲಿ ಬೆಟ್ಟದಲ್ಲಿ ಅಕ್ರಮಗಳು ಜಾಸ್ತಿ ನಡೀತಾ ಇದೆ, ಅನ್ಯಾಯಗಳು ಜಾಸ್ತಿ ನಡೀತಾ ಇದೆ. ಇಲ್ಲಿ ಫಾರೆಸ್ಟ್ನವರು ಬೇರೆ ಬೇರೆ ವಿಚಾರಕ್ಕೆಲ್ಲ ಬಂದು ಇಲ್ಲಿ ಎಂಕ್ವೈರಿ ಮಾಡ್ಕೋತಾರೆ, ಜನಗಳು ತೊಂದರೆ ಕೊಡ್ತಾರೆ ಫಾರೆಸ್ಟ್ ಅಧಿಕಾರಿಗಳು. ಇಲ್ಲಿ ಕೊಲೆ ಆದಾರನ್ನ ಯಾರು ಫಾರೆಸ್ಟ್ನವ್ರು ಬಂದು ಕೇಳ್ತಾ ಇಲ್ಲ. ತಿರ್ಗಾ ಮತ್ತೆ ಇಲ್ಲಿ ಹುಡುಗ ಹುಡುಗಿ ಬಂದು ಫಾರೆಸ್ಟ್ ಒಳಗೆ ಕುಂತ್ಕೊಂಡು ಅವರು ಬೇಕಾದಂಗೆ ರೇಪ್ ಕೇಸ್ಗಳು ಇವೆಲ್ಲಗಳು ನಡೀತಾ ಇದೆ, ಫಾರೆಸ್ಟ್ನವ್ರು ಯಾರು ಬಂದು ಕೇಳ್ತಾ ಇಲ್ಲ. ತಿರ್ಗಾ ಮತ್ತೆ ಎಣ್ಣೆ ಕುಡ್ಕೊಂಡು ಇಸ್ಪಿಟ್ ಆಡ್ತಾರೆ, ಅವ್ರನ್ನ ಬಂದು ಫಾರೆಸ್ಟ್ನವ್ರು ಬಂಧಿಸ್ತಾ ಇಲ್ಲ. ಒಂದು ಮಾಹಿತಿ ಫಾರೆಸ್ಟ್ನವ್ರನ್ನ ಇದನ್ನ ಫಾರೆಸ್ಟ್ನವ್ರಿಗೆ ಎಂಕ್ವೈರಿ ಮಾಡ್ಕೋಬೇಕು ಇಲ್ಲಿ. ಒಂದು ತಿರ್ಗಾ ಮತ್ತೆ ಏನಾಗ್ತಾ ಇದೆ, ಇಲ್ಲಿ ನಮಗೆ ಸಂಬಂಧಪಟ್ಟಂತೆ ಮುಜರಾಯಿ ಇಲಾಖೆಯವರು ದೇವಸ್ಥಾನ ಸಂಬಂಧಪಟ್ಟಂಗೆ ಇಲ್ಲಿ ದೇವ್ರ ದುಡ್ಡು ಕೋಟಿ ಕೋಟಿ ದುಡ್ಡು ಮುಜರಾಯಿ ಇಲಾಖೆಗೆ ಹೋಗ್ತಾ ಇದೆ. ಅವ್ರ ಮುಜರಾಯಿ ಇಲಾಖೆ ಕೂಡ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟು ಪೊಲೀಸರನ್ನ ಕರೆಸಿ ಇಲ್ಲಿ ಬಂದೋಬಸ್ತು ಮಾಡ್ತಾ ಇಲ್ಲ. ಜನ ಬರೋದಕ್ಕೆ ಇಲ್ಲಿ ಯಾರು ಇಲ್ಲಿ ಹುಡುಗ ಹುಡುಗಿ ಕುಂತ್ಕೊಳ್ಳೋದಕ್ಕೆ ಕೊಲೆ ಆಗೋದಕ್ಕೆ ಇವ್ರು ಯಾರು ತಪ್ಪಿಸ್ತಾ ಇಲ್ಲ. ಪೊಲೀಸ್ ಸ್ಟೇಷನ್ಗೆ ಮುಜರಾಯಿ ಇಲಾಖೆ ಯಾರು ಕಂಪ್ಲೇಂಟ್ ಕೊಡ್ತಾ ಇಲ್ಲ. ಈ ಥರ ಆಗಿರೋದಕ್ಕೆ ಯಾರು ಕೂಡ ಬಂದು ಮುಂದೆ ನಿಂತ್ಕೊಂಡು ಅಧಿಕಾರಿಗಳನ್ನ ಕರೆಸಿ ಯಾರಿಗೂ ಕೂಡ ಮಾಹಿತಿ ತಗೊಂತಾ ಇಲ್ಲ, ಅಧಿಕಾರಿಗಳು ತಗೊಂತಾ ಇಲ್ಲ. ಇಲ್ಲಿ ಸಂಬಂಧಪಟ್ಟಂತೆ ಯಾರು ಇಲ್ಲಿ ಮುಜರಾಯಿ ಇಲಾಖೆಗೆ ಸೇರಿರ್ತಾರೆ ಅವರು ಕೂಡ ಇದು ತಗೊಂತಾ ಇಲ್ಲ. ಹಂಗಾಗಿ ಈಗ ನಾವು ಶಿಲೆ ಮಾಡಿಸಿರೋಂಥ ಭಕ್ತಾದಿಗಳು ಬಂದು ನಾವೇನೆ ಅವ್ರಿಗೆ ಮುಜರಾಯಿ ಇಲಾಖೆಗೆ ಮಾಹಿತಿ ಕೊಟ್ಟು, ತಿರ್ಗಾ ಸಾಲದಕ್ಕೆ ಫಾರೆಸ್ಟ್ನವ್ರಿಗೆ ಮಾಹಿತಿ ಕೊಟ್ಟು ಎಲ್ಲಾನು ಕರ್ಸ ಮುಗಿತ್ರವಾಗಿ ನಾವು ಇದು ಮಾಡ್ತಾ ಇದ್ದೀವಿ.